ನಿನ್ನೆ ರಾತ್ರಿ ಸುಮಾರು ಹನ್ನೊಂದು ಹತ್ತು ಗಂಟೆಗೆ ನಮ್ಮ ಪೊಲೀಸರಿಗೆ ಒಂದು ಹೆಣ್ಮಗಳು ಬಾಡಿ ಸದಾಶಿವನಗರದಲ್ಲಿ ಪೆಟ್ರೋಲ್ ಪಂಪ್ ಹತ್ತಿರ ಬಿದ್ದಿದೆ ಅಂತ ಮಾಹಿತಿ ಬಂತು ತಕ್ಷಣವೇ ನಮ್ಮ ಅಧಿಕಾರಿ ಅಲ್ಲಿ ರೀಚ್ ಆಗಿದ್ದಾರೆ ನೋಡಿದ್ದಾಗ ಒಂದು ಮಹಿಳೆಯರ ಮೇಲೆ ಕಬ್ಬಿನ ರಾಡಿಂದ ಅಸಾಲ್ಟ್ ಆಗಿತ್ತು ಅವರು ಕಂಟ್ರೋಲ್ ರೂಮ್ಗೆ ತೇರಿಸಿದ್ದಾರೆ ತಕ್ಷಣವೇ ಸ್ಪಾಟ್ಗೆ ನಮ್ಮ ಇನ್ಸ್ಪೆಕ್ಟರ್ ಎ ಪಿ ಎಮ್ ಸಿ ಉಸ್ಮಾನ್ ಔಟಿ ಎ ಸಿ ಪಿ ಸಂತೋಷ್ ಸತ್ಯನಾಯಕ್ ನಮ್ಮ ಡಿ ಸಿ ಪಿ ಲಾ ಆ್ಯಂಡ್ ಆರ್ಡರ್ ನಾರಾಯಣ್ ಬರ್ಮಣಿ ಇವರು ಸೀನ್ ಆಫ್ ಕ್ರೈಮ್ಗೆ ರೀಚ್ ಆಗಿದ್ದರು ಇವರು ಅಲ್ಲಿ ಆ ಸ್ಪಾಟ್ಗೆ ಬರುತ್ತದೆ ನೋಡಿದ ತಕ್ಷಣ ನಮ್ಮ ಆಫೀಸರ್ಸ್ ಸೀನ್ ಆಫ್ ಕ್ರೈಮ್ ಆಫೀಸರ್ಸ್ದು ತಂಡ ಇದೆ ಅವರಿಗೆ ಕರೆ ಮಾಡಿದರು ಫಿಂಗರ್ ಪ್ರಿಂಟ್ ತಂಡಕ್ಕೆ ಕರೆ ಮಾಡಿದರು ಮತ್ತು ಡಾಗ್ ಸ್ಕಾಡ್ಗೆ ಕೂಡ ಕರೆ ಕರೆ ಮಾಡಿದರು ಅಲ್ಲಿ ಸಿಕ್ಕಿದ ಎವಿಡೆನ್ಸ್ ಪಿಕಪ್ ಮಾಡಿದ ಮೇಲೆ ಹ್ಯೂಮನ್ ಇಂಟೆಲಿಜೆನ್ಸ್ ಮತ್ತು ಟೆಕ್ನಿಕಲ್ ಇಂಟೆಲಿಜೆನ್ಸ್ ಆಧಾರದ ಮೇಲೆ ಐದು ಗಂಟೆಯ ಒಳಗಡೆ ಈ ಪ್ರಕರಣದವರು ಪತ್ತೆ ಮಾಡಿದ್ದಾರೆ ಈ ವಿಕ್ಟಿಮ್ ಮೃತರು ಶ್ರೀಮತಿ ಮಹಾದೇವಿ ಭಾಗಪ್ಪ ಕರಿಯನ್ನಾವರ್ ಈ ಲೇಡಿ ನಲ್ವತ್ತೆರಡು ವರ್ಷದ ಮಹಿಳೆ ಇದ್ದ ಇದ್ದಾರೆ ಇವರು ಸದಾಶಿವನಗರದ ವಾಸಿ ಮತ್ತು ಈ ಪ್ರಕರಣದ ಆರೋಪಿ ಸಂತೋಷ್ ಜಾಧವ್ ಮೂವತ್ತೆಂಟು ವರ್ಷ ಇವನು ಶ್ರೀನಗರದು ವಾಸಿ ಇದ್ದಾನೆ ಇವರ ಮಧ್ಯದಲ್ಲಿ ಮುಂಚೆಯಿಂದ ಪರಿಚಯ ಇತ್ತು ಇವನು ಆಟೋ ಡ್ರೈವರ್ ಇದ್ದಾನೆ ಪರಿಚಯ ಆದಮೇಲೆ ಇವರು ಇನ್ನು ಹತ್ತು ಸಾವಿರ ರೂಪಾಯಿ ಈ ಶ್ರೀಮತಿ ಮಹಾದೇವಿಯವರಿಗೆ ಕೊಟ್ಟಿದ್ದು ಕೊಟ್ಟಿದ್ದವನು ಆದರೆ ಅದು ಕೊಡೋಕ್ಕೆ ಬಹುಶಃ ಇವರಿಂದ ಲೇಟ್ ಆಗಿದೆ ಏನೂ ಆಗಿದೆ ಆ ವಿಚಾರದಲ್ಲಿ ಜಗಳ ಆಯಿತು ಆ ಜಗಳ ಇವನು ಅವನು ತಲೆ ಮೇಲೆ ರಾಡಿಂದ ಕಬ್ಬಿನದ ರಾಡಿಂದ ಹಿಟ್ ಮಾಡಿಕೊಂಡು ಅವರಿಗೆ ಅವರಿಗೆ ಸಾಯಿಸಿದ್ದಾನೆ ನಮ್ಮ ಡಿ ಸಿ ಪಿ ಲಾ ಆ್ಯಂಡ್ ಆರ್ಡರ್ ನೇತೃತ್ವದಲ್ಲಿ ಈ ತಂಡ ತುಂಬ ಒಳ್ಳೆ ಕೆಲಸ ಮಾಡಿದರೆ ಐದು ಒಳಗಡೆ ಈ ಆರೋಪಿ ನಮಗೆ ಸಿಕ್ಕಿದ್ದಾನೆ ಇದರಲ್ಲಿ ಟೆಕ್ನಿಕಲ್ ಡಿಜಿಟಲ್ ಎವಿಡೆನ್ಸ್ ಮತ್ತು ಬಯೋಲಜಿಕಲ್ ಎವಿಡೆನ್ಸ್ ಬಳಸ್ಕೊಂಡು ಖಂಡಿತವಾಗಿ ಇದು ಈ ಪ್ರಕರಣದಲ್ಲಿ ಒಳ್ಳೆ ತನಿಖೆ ಆಗಿದೆ ನಮಗೆ ಕನ್ವಿಕ್ಷನ್ ಸಿಗ್ಬೋದು ಅಂತ ನಮಗೆ ವಿಶ್ವಾಸ ಇದೆ ಇದರಲ್ಲಿ ನಮ್ಮ ಅಧಿಕಾರಿಗಳು ಪಿ ಎಸ್ ಐ ಎಸ್ ಆರ್ ಮುತ್ತತ್ತಿ ಹೊನ್ನಪ್ಪ ತಲ್ವಾರ್ ಮತ್ತು ಹುಸೇನ್ ಕಿರೂರ್ ಇದರಲ್ಲಿ ಶ್ರಮ ಪಟ್ಟಿದ್ದಾರೆ ಎಸ್ ಐ ಬಿ ಎಂ ನರ್ಗುಂದ್ ಮತ್ತು ನಮ್ಮ ಸಿಬ್ಬಂದಿಗಳು ವಿ ಡಿ ಬಾಬನಾಗರ್ ಗೋವಿಂದ ಪೂಜಾರಿ ನಾಮದೇವ್ ಲಾಮಾನಿ ಮಾರುತಿ ಕುರೇರ್ ಗೋವಿಂದ ಲಾಮಾನಿ ಫಾರೂಕ್ ಮಯೂರ್ ಕಾರ್ತಿಕ್ ಜಿ ಎಂ ಮತ್ತು ನಮ್ಮ ಟೆಕ್ನಿಕಲ್ ಟೀಮ್ ರಮೇಶ್ ಅಕ್ಕಿ ಮಹಾದೇವ್ ಖಾಶಿದ್ ವಿಶ್ವನಾಥ್ ಮಠಪತಿ ಮತ್ತು ಬಾಹುಬಲಿ ಅನ್ಗಲಿ ಈ ಸಿಬ್ಬಂದಿಗಳು ಕೂಡ ಈ ತನಿಖೆ ಬೇಗನೆ ಮಾಡುವುದರಲ್ಲಿ ನನಗೆ ತುಂಬ ಸಹಾಯ ಮಾಡಿದ್ದಾರೆ ಎಲ್ಲಿಗೆ ನಾನು ಒಂದು ಕ್ಯಾಶ್ ರಿವಾರ್ಡ್ ನಮ್ಮ ಇಲಾಖೆ ವತಿಯಿಂದ ಕೊಡ್ತಾಯಿದ್ದೀನಿ ಅವರು ಇಬ್ಬರ ಮಧ್ಯದಲ್ಲಿ ಇಲ್ಲಿ ಪರಿಚಯ ಇತ್ತು ಇದು ಫೈನಾನ್ಷಿಯಲ್ ಡೀಲಿಂಗ್ ಆಗಿದೆ ಇನ್ನೂವರೆಗೆ ಇದು ದಿಸ್ ಇಸ್ ನಾಟ್ ಇವನ್ ಟ್ವೆಂಟಿ ಫೋರ್ ಅವರ್ಸ್ ಕೂಡ ಕಂಪ್ಲೀಟ್ ಆಗಿಲ್ಲ ಇನ್ನೂವರೆಗೆ ಬಂದ ಮಾಹಿತಿ ಪ್ರಕಾರ ಈ ಹತ್ತು ಸಾವಿರ ಏನು ಹೋದ ವರ್ಷ ಕೊಟ್ಟಿತ್ತು ಇನ್ನೂವರೆಗೆ ಕೊಟ್ಟಿಲ್ಲ ಆ ವಿಚಾರದಲ್ಲಿ ಇಬ್ಬರಲ್ಲಿ ಜಗಳ ಇತ್ತು ನಮ್ಮ ಹತ್ರ ಕೆ ಕೆಲವು ವಿಟ್ನೆಸ್ ಕೂಡ ಸಿಕ್ಕಿದ್ದಾರೆ ಯಾರು ಈ ಮಳಿಗೆ ಅವರು ಒಂದು ಜಾಗೆಯಿಂದ ಮುಂದೆ ಕರ್ಕೊಂಡು ಹೋಗಿದ್ದ ಸಿ ಸಿ ಟಿ ವಿ ಫುಟೇಜ್ ಒಳ್ಳೆ ಸಿಕ್ಕಿದೆ ಇದರಲ್ಲಿ ಆ ರಾಡ್ ಎಲ್ಲಿಂದ ತಗೊಂಡಿದ್ದಾನೆ ಅದು ಕೂಡ ಸಿಕ್ಕಿದೆ ಸೊ ಒಳ್ಳೆಯ ಎವಿಡೆನ್ಸ್ ಇದರಲ್ಲಿ ಕಲೆಕ್ಟ್ ಮಾಡಲಾಗಿದೆ ಬರೋ ಮುಂದೆ ಮುಂದಿನ ತನಿಖೆಯಲ್ಲಿ ಹೆಚ್ಚಿನ ಮಾಹಿತಿ ಸಿಗ್ಬೌದು ಸೊ ವೆರಿ ಯೂಸ್ ಐ ಮೀನ್ ರೆಸ್ಟೆಂಟ್ ಸಸ್ಪೆಂಟ್ ಬೀರಭದ್ರಾ ನಗರ ಸರ್ ಮಹಿಳೆ ಹತ್ತು ಸಾವಿರ ರೂಪಾಯಿ ಅವರಿಗೆ ಕೊಟ್ಟಿದ್ರು ಇಲ್ಲ ಅವ್ರು ಆಟೋ ಡ್ರೈವರ್ ಇಲ್ಲ ಹಾಂ ಅವರು ಶೀಟ್ ಅವ್ರು ರೂಪಾಯಿ ಇದ್ದರು ಸರ್ ಅಂದ್ರೆ ಸಾವಿರ ಅಂದ್ರೆ ಈಗ ಪರ್ಸೆಂಟೇಜ್ ಮೇಲೆ ಕೊಡ್ತಾರೆ ಎರಡು ಪರ್ಸೆಂಟ್ ಐದು ಪರ್ಸೆಂಟ್ ಈ ರೀತಿಯೂ ಪಡೀತದೆ ಆ ರೀತಿ ದುಡ್ಡು ಕೊಟ್ಟಿದ್ದ ಅಥವಾ ಹಾಗೆ ಹತ್ತು ಸಾವಿರ ರೂಪಾಯಿ ಹ್ಯಾಂಡ್ ಲೋನ್ ಈಗ ಇದು ಮೇಲ್ನೋಟಕ್ಕೆ ಇಪ್ಪತ್ತು ಇಪ್ಪತ್ನಾಲ್ಕು ಗಂಟೆ ಕೂಡ ಆಗಿಲ್ಲ ಇನ್ನೂವರೆಗೆ ಮಾಡಿದ ಇನ್ವೆಸ್ಟಿಗೇಷನ್ ಅಲ್ಲಿ ಇಷ್ಟು ವಿಚಾರ ಕಂಡು ಬಂದಿದೆ ಡಿಟೇಲ್ ಆಗಿ ನಮ್ಮ ಅಧಿಕಾರಿಗಳು ತನಿಖೆ ಮಾಡ್ತಾರೆ ಏನೇನು ವಿಚಾರ ಇತ್ತು ದಟ್ ವಿಲ್ ಬಿ ಬಿಕಮ್ ಪಾರ್ಟ್ ಆಫ್ ದ ಚರ್ಚೆ ಸರ್ ಮಹಿಳೆ ಏನು ಮಾಡ್ತಾ ಇದ್ರು ಸರ್ ಶಿ ವಾಸ್ ಅ ಕುಕ್ ಅಲ್ಲಿ ಆಂಧ್ರ ಮೇಸ್ನಲ್ಲಿ ಇವರು ಅಡುಗೆ ಮಾಡುವ ಕೆಲಸ ಮಾಡ್ತಾ ಇದ್ದರು ಇವರು ಇವನು ಆರೋಪಿ ಆಟೋ ಡ್ರೈವರ್ ಇದ್ದಾನೆ ಅಷ್ಟು ಪರಿಚಯ ಹಾಗೆ ಪರಿಚಯ ಅಲ್ಲ ಆವತ್ತಲ್ಲಿ ಮೆಸಿಂದ ಮನೆ ಕಡೆ ಹೋಗ್ತಾ ಇದ್ರ ಅಥವಾ ಕೆಲಸ ಮುಗಿಸ್ಕೊಂಡು ಬರ್ತಾ ಇದ್ದಾರೆ ಇನ್ನೂ ಒಂದು